Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನಾನು ಬೆಳಗ್ಗೆಯಿಂದ ಈ ಲಾಗ್ ಮಾಡ್ತಿದ್ದೀನಿ. ನಮ್ಮಮ್ಮನ ಊರಿಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಒಂದು ಫಂಕ್ಷನ್ಗೆ ಹೋಗ್ತಿದ್ದೀವಿ. ತುಂಬ ಹತ್ರದಲ್ಲಿ ರಿಲೇಟಿವ್ ಫಂಕ್ಷನ್ಗೆ ಹೋಗ್ತಿದ್ದೀವಿ. ನಮ್ಮ ದೊಡ್ಡಮ್ಮನ ಮೊಮ್ಮಗನ ನಾಮಕರಣಕ್ಕೆ ಮಂದ್ ಮತ್ತು ನಮ್ಮ ಅಜ್ಜಿಯ ಶತಾಯುಷಿ ಫಂಕ್ಷನ್ಗೆ ಹೋಗ್ತಿದ್ದೀವಿ. ಈ ಥರ ರೆಡಿ ಆಗಿದ್ದೀವಿ. ನಾವು ಹೋಗ್ತಿರೋದು ರಾಯಚೂರಿಗೆ. ಟೂ ಅವರ್ಸ್ ಆದರೂ ಬೇಕಾಗುತ್ತೆ ಜರ್ನಿ ಮಾಡೋಕ್ಕೆ ಅಲ್ವಾ. ನೋಡಿ, ನನ್ನ ಮಗ ಸ್ವಲ್ಪ ಹೊತ್ತು ಚೆನ್ನಾಗಿ ಆಟ ಆಡ್ಕೊಳ್ತಿದ್ದಾನೆ. ಅಬ್ಬಾ, ರಾಯಚೂರಲ್ಲಿ ತುಂಬಾ ಬಿಸಿಲಿರುತ್ತೆ, ಅಲ್ಲಿ ಹೆಂಗೋ ಏನೋ ಗೊತ್ತಿಲ್ಲ ಇನ್ನು. ನಂತರ ಚೆನ್ನಾಗಿ ನಿದ್ದೆ ಮಾಡ್ದ ನನ್ನ ಮಗ. ನಾವು ಕೂಡ ನಿದ್ದೆ ಮಾಡಿದ್ವಿ. ಫಂಕ್ಷನಿಗೆ ಬರೋಷ್ಟರಲ್ಲಿ ನಮ್ಮ ಸಾಕಾಗೋಗಿತ್ತು. ಕೊನೆಗೆ ರೀಚ್ ಆದ್ವಿ. ನೋಡಿ, ಎಲ್ಲ ರಿಲೇಟಿವ್ಸ್ ಬಂದಿದ್ದಾರೆ. ಇವಳು ನನ್ನ ಮಾಮನ ಮಗಳು ಆ್ಯಂಡ್ ನನ್ನ ಮಗ ಈ ಥರ ರೆಡಿ ಆದ. ನಮ್ಮ ಅಣ್ಣ ಇವನು. ನಾವು ಕೂಡ ಎಲ್ಲರೂ ರೆಡಿ ಆದ್ವಿ. ರೆಡಿ ಆಗಿಬಿಟ್ಟು ಇವಾಗ ಫಂಕ್ಷನ್ ಹಾಲ್ ಒಳಗೆ ಹೋಗ್ತಿದ್ದೀವಿ. ಸ್ಟೇಜ್ ಕೂಡ ರೆಡಿ ಆಗಿದೆ. ಇನ್ನೇನು ಸ್ಟಾರ್ಟ್ ಮಾಡಬೇಕು ಫಂಕ್ಷನ್ನ ಅಷ್ಟೇ. ನಮ್ಮಮ್ಮ ನೋಡಿ ಇವನು ಎತ್ಕೊಂಡಿದ್ದಾರೆ, ನಿಲ್ಲದೇ ಇಲ್ಲ, ಕೆಳಗೆ ಇಳಿತೀನಿ ಅಂತಾನೆ ಬರೇ. ಇಲ್ಲೆಲ್ಲ ನಮ್ಮ ಅಕ್ಕರು ನಮ್ಮ ತಂಗೀರು ಎಲ್ಲರೂ ಒಟ್ಟಾಗಿ ಕೂಡಿದ್ದೀವಿ. ಫಂಕ್ಷನ್ಗಳಲ್ಲೇ ಅಲ್ವಾ ಚೆನ್ನಾಗಿ ನಾವು ಒಂದು ಕಡೆ ಕೂಡೋದು, ಮಾತಾಡ್ಕೊಳೋದು, ಸಿಗೋದು. ಮದುವೆ ಆದಮೇಲೆ ಎಲ್ಲರೂ ಸಿಗೋದು ತುಂಬ ಅಪರೂಪ. ಇವರು ನಮ್ಮ ಅಕ್ಕನ ಮಕ್ಕಳು ಇಬ್ಬರು, ಅವಳಿ ಜವಳಿ. ಈ ಕಡೆ ನಮ್ಮ ಅಣ್ಣನ ಮಗ ಇವನು, ಅವನ ಜೊತೆ ಮಾತಾಡ್ತಿದ್ದಾನೆ ಇವನು. ಇವನು ಹಿಡ್ಕೊಳೋದು ದೊಡ್ಡ ಕಷ್ಟ ಇದೆ ಫಂಕ್ಷನಲ್ಲಿ, ನಂಗೆ ತುಂಬ ಕಷ್ಟ ಆಗುತ್ತೆ. ನೋಡಿ ಹೇಗೆ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಮಕ್ಕಳು ನೋಡಿಕೊಂಡು ಫಂಕ್ಷನ್ ಮಾಡೋದು ತುಂಬ ಕಷ್ಟನೇ ಇದೆ. ಎಲ್ಲರೂ ಮಕ್ಕಳು ನೋಡ್ಕೊಂಡು ನೋಡ್ಕೊಂಡು ಖುಷಿ ಪಡ್ತಿದ್ದಾರೆ. ನೆಕ್ಸ್ಟು ಈ ಕಡೆ ತೊಟ್ಲು ಕಾರ್ಯಕ್ರಮ ಮಾಡೋಕ್ಕೆ ಶುರು ಮಾಡಿದರು. ಪೂಜೆಗೆ ರೆಡಿ ಮಾಡ್ಕೋತಿದ್ದಾರೆ ಎಲ್ಲನೂ. ಈ ಥರ ಫಂಕ್ಷನ್ಗಳಲ್ಲೇ ಎಲ್ಲರೂ ಒಟ್ಟಾಗಿ ಸೇರೋಕ್ಕಾಗೋದು ಅಲ್ವಾ. ಎಲ್ಲರಿಗೂ ಒಂಥರ ಖುಷಿ ಅನ್ನೋದಿರುತ್ತೆ ಫಂಕ್ಷನ್ನಲ್ಲಿ. ಅಲ್ಲಿ ಪೂಜೆ ಮಾಡ್ತಿದ್ದಾರಲ್ಲ ಅವರೇ ಪಾಪುನ ತಾಯಿ. ಈ ಕಡೆ ನಮ್ಮ ಅಜ್ಜಿ ಬಂದರು. ಆ್ಯಂಡ್ ನೂರು ವರ್ಷ ಕಂಪ್ಲೀಟ್ ಮಾಡಿದರು. ನೋಡಿ, ಕಿವಿ ಒಂದು ಕೇಳಲ್ಲ ಅನ್ನೋದು ಬಿಟ್ಟರೆ ಎಲ್ಲನೂ ಆರಾಮಾಗಿದ್ದಾರೆ ನಮ್ಮ ಅಜ್ಜಿ. ಈಗ ಸ್ಟೇಜ್ ಮೇಲೆ ಹೋಗಿ ಚೇರ್ ಮೇಲೆ ಕುಂತ್ಕೊಂಡ್ರು ಸೆಲೆಬ್ರೇಷನ್ ಮಾಡೋಕ್ಕೆ ಅಂತ. ಖುಷಿ ಆಗುತ್ತೆ ಅಜ್ಜಿ ನೋಡಿದರೆ. ಈಗಿನ ಕಾಲದಲ್ಲಿ ಇಷ್ಟು ವರ್ಷದ ತನಕ ಬದುಕೋದು ತುಂಬಾ ಕಷ್ಟ ಅಲ್ವಾ. ಎಲ್ಲರೂ ಕೂಡ ಮೇಲ್ಗಡೆ ಸ್ಟೇಜ್ ಮೇಲೆ ಬಂದು ಪುಷ್ಪ ಎಲ್ಲ ಮೇಲ್ಗಡೆ ಹಾಕಿ ಅಜ್ಜಿ ಆಶೀರ್ವಾದ ಪಟ್ಕೊಂಡು ಫೋಟೋ ತೆಗೆಸ್ಕೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟ್ ಅಜ್ಜಿಗೆ ಜೊತೆ ಕೇಕ್ ಕಟಿಂಗ್ ಸೆಲೆಬ್ರೇಷನ್ ಇದೆ. ಎಲ್ಲ ಮರಿ ಮೊಮ್ಮಕ್ಕಳು, ಮೊಮ್ಮಕ್ಕಳು, ಮಕ್ಕಳು ಜೊತೆ ಅಜ್ಜಿ ಸೆಲೆಬ್ರೇಷನ್ ಮಾಡ್ತಿದ್ದಾರೆ. ಹಂಡ್ರೆಡ್ ಇಯರ್ಸ್ ಗ್ರೇಟ್ ಅಲ್ವಾ ನಮ್ಮ ಅಜ್ಜಿ. ಮೊಮ್ಮ ಮೊಮ್ಮಗ ಕೇಕ್ ತಿನ್ನಿಸ್ತಿದ್ದಾನೆ. ಇವಾಗ ಅವ್ರ ಮಗುದೇ ನಾಮಕರಣ ಇರೋದು. ಎರಡೂ ಒಟ್ಟಿಗೆ ಆಗುತ್ತೆ ಅಂತ ಫಂಕ್ಷನ್ ಒಮ್ಮೆಲೇ ಇಟ್ಕೊಂಡಿದ್ದಾರೆ. ಹಂಡ್ರೆಡ್ ಇಯರ್ಸ್ ಕೇಕ್ ಕಟ್ಟಿಂಗ್ ಆಯಿತು. ನೆಕ್ಸ್ಟ್ ಮಕ್ಕಳೆಲ್ಲರೂ ನಾನು ನೀನು ಮುಂದು ಅಂತ ಕೇಕ್ ತಿನ್ನಿಸ್ತಿದ್ದಾರೆ. ಅಜ್ಜಿ ಬೇಡ ಅಂದರೂ ಕೇಳ್ತಾನೇ ಇಲ್ಲ. ಈ ಕಡೆ ಹೆಸರಿಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಈ ಕಡೆ ಅವ್ರ ಅತ್ತೆ ಇಡೋದು ಹೆಸರು, ಅಂದರೆ ನಮ್ಮ ಅಕ್ಕ. ನೋಡಿ, ಬೇಡ ಬೇಡ ನಾನು ಇಡೋದಿಲ್ಲ, ನೀವು ಹಿಂಗೆಲ್ಲ ಹಿಂದ್ಗಡೆ ಬಾರಿಸಿದ್ರೆ ನಾನು ಹಿಡಿಯಲ್ಲ, ನನ್ನಿಂದ ಆಗೋದಿಲ್ಲ ಅಂತ ಹೇಳ್ತಿದ್ದಾಳೆ. ಸಖತ್ತಿಂದ ಬಾರಿಸ್ತಿದ್ದಾರೆ ಮಾರೆ, ಹೆಂಗೆ ಮಾಡಬೇಕು ಅವಳು ಪಾಪ. ನೋಡಿ ಬಾರಿಸ್ತಾರೆ ನೋಡಿ, ಇವಾಗ ಇಡೋಕ್ಕೆ ಬಿಡ್ತಿಲ್ಲ ಅವಳಿಗೆ. ಆದರೂ ಹೆಂಗೋ ಇಟ್ಲು ಬಾರಿಸ್ಕೊಂಡು. ಪಾಪ ಅವನು ಅಳ್ತಾ ಇದ್ದಾನೆ ಈ ಕಡೆ ಫುಲ್ಲು ಬಾರಿಸ್ತಿದ್ದಾರೆ. ನಾನು ಇಡಲ್ಲ ನಡಲ್ಲ, ನೀವು ಹೆಂಗಿದ್ದೀರಿ ಹಂಗೆ ಹಿಂಗೆ ಅಂತ ಬೈತಿದ್ದಾಳೆ. ಸ್ವಲ್ಪ ಹೊತ್ತು ಅವನು ಆಟ ಆಡ್ಕೊಂಡ ಚೆನ್ನಾಗಿ ತೊಟ್ಲೊಳಗೆ. ನೇಮ್ ಬಂದುಬಿಟ್ಟು ಅಗಸ್ತ್ಯ ಅಂತ ಇಟ್ಟರು. ತುಂಬ ಚೆನ್ನಾಗಿದೆ ಅಲ್ವಾ ನೇಮ್. ಆ್ಯಂಡ್ ನೆಕ್ಸ್ಟ್ ನಾನು ನಮ್ಮ ಮಗನ ಕಡೆ ಗಮನ ಕೊಡಬೇಕು, ಯಾಕಂದರೆ ಅವನು ಒಂದು ಕಡೆ ನಿಲ್ತಾನೇ ಇಲ್ಲ, ಎಲ್ಲ ಕಡೆ ಓಡಾಡ್ತಾ ಇದ್ದಾನೆ. ಎಲ್ಲೋಗ್ತಾನೋ ಏನೋ ಅಂತ ಭಯ ನನಗೆ. ಬಂದಾಗಿಂದನೂ ಕೋಲ್ಡ್ ನೀರು ಕುಡಿತಾನೇ ಇದ್ದಾನೆ. ಅದೇನು ಸಖತ್ ನೀರು, ತುಂಬ ನೀರು ಕುಡಿತಾನೇ ಇದ್ದಾನೆ. ಹಂಗೆ ಬರೀ ನೀರು ಕುಡಿದೇ ಹೊಟ್ಟೆ ತುಂಬಿಸ್ಕೊಂಡಿದ್ದಾನೆ. ನಂತರ ಈ ಥರ ಟೈಮ್ ಸ್ಪೆಂಡ್ ಮಾಡ್ದೆ ಅವನ ಜೊತೆ ನಾನು ಓಡಾಡೋದೇ ಆಯಿತು, ಯಾರ ಜೊತೆಯೂ ಬೆರೆಯೋಕ್ಕೆ ಆಗಲಿಲ್ಲ. ಅವನ ಹಿಂದೆ ಓಡಿದ್ದೇ ಓಡಿದ್ದೆ ಫಂಕ್ಷನ್ನಲ್ಲಿ. ಸಾಕಾಗೋಗಿತ್ತು ನನಗೆ ಸಿಕ್ಕಾಪಟ್ಟೆ. ಮಕ್ಕಳನ್ನ ಈ ಥರ ಫಂಕ್ಷನಿಗೆ ಕರ್ಕೊಂಬಂದರೆ ಹೀಗೆ ಆಗೋದು ನೋಡಿ. ಕೊನೆಗೆ ಫಂಕ್ಷನ್ ಎಲ್ಲ ಮುಗೀತು. ಎಲ್ಲ ಊಟ ಮಾಡ್ಕೊಂಡು ಸಾಯಂಕಾಲ ನಾವು ಮಾ ಊರಿಗೆ ಹೊರಟ್ವಿ. ನಮ್ಮ ಮನೆ ಫಂಕ್ಷನ್ ಹೇಗಾಯಿತು ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿ ಪ್ಲೀಸ್. ಎಲ್ರಿಗೂ ಬಾಯ್ ಬಾಯ್.